ಕೂಡಲೇ ಅದೇನ ಲಿಂಗಾಯತರ ಭಕ್ತಿಯೋ, ಜೈನರ ಭಕ್ತಿಯೋ, ಮಾಧ್ವರ ಭಕ್ತಿಯೋ, ಯಾವ ಭಕ್ತಿನೂ ಭಕ್ತಿಯಲ್ಲ. ಭಕ್ತಿ ಭಕ್ತಿ ಭಕ್ತಿ. It is the sweetness of heart. ಅದನ್ನು ನಾವು ನೋಡ್ತೇವೆ. ಅದು ಹೆಂಗೆ ಸಂತರಲ್ಲಿ ಹೆಂಗೆಂಗೆ ಕಾಣ ಬರ್ತದೆ ಅಂಥದೊಂದು ಭಕ್ತಿ. ಭಕ್ತಿಯೊಳಗೆ ಭೇದಗಳಿಲ್ಲ. ಭಕ್ತಿ ಮಾಡೋರ್ ಮನುಷ್ಯನಾಗ ಭೇದ ಇರಬಹುದೇ ವಿನಃ ಭಕ್ತಿಯೊಳಗೆ ಭೇದ ಇರುವುದಿಲ್ಲ. ಭಕ್ತಿ ಭಕ್ತಿ, ಇಂಥ ಭಕ್ತಿ ಇದು ನೀರ ಮಳಿ ಧಾರಾಕಾರವಾಗಿ ಸುರಿಬೇಕಾಗ್ತದೆ, ಹನಿ ಹನಿಯಾಗಿ ಸುರಿಬೇಕಾಗ್ತದೆ ಕೆಲವು ಸಲ. ಹಂಗ ಭಕ್ತಿ ನಮ್ಮ ಭೂಮಿಯನ್ನ ತೋಸಬೇಕಾಗ್ತದೆ. ಭಕ್ತಿ ಹಂಬಲದ ಹೃದಯದೊಳಗೆ ಭಕ್ತಿಯ ಜಲ ಬಿದ್ದು ಹಂಬಲದ ಹೃದಯ ತೋಯ್ಬೇಕಾಗ್ತದೆ. ಆ ಬಳಿಕ ಜ್ಞಾನ ಅದ್ವೈತ ಜ್ಞಾನ ಅಲ್ಲ, ದ್ವೈತ ಜ್ಞಾನ ಅಲ್ಲ, ಶಕ್ತಿ ವಿಶಿಷ್ಟ ಅದ್ವೈತ ಜ್ಞಾನ ಅಲ್ಲ, ಶಿವಾದ್ವೈತ ಜ್ಞಾನ ಅಲ್ಲ, ಯಾವ ದ್ವೈತಾದ್ವೈತ ಜ್ಞಾನ ಅಲ್ಲ, ಕೇವಲಾದ್ವೈತ ಅಲ್ಲ, ಶುದ್ಧಾದ್ವೈತ ಅಲ್ಲ, ಯಾವುದಲ್ಲ, ಜ್ಞಾನ ಜ್ಞಾನ. ಇದು ಎರಡನೇದ್ದು. ಇದು ಕಾವ, ಜ್ಞಾನದ ಕಾವು ಬೇಕಾಗ್ತದೆ ಒಂದಿಷ್ಟು. ಆ ಬಳಿಕ ಮೂರನೇದ್ದು ಎಬ್ಸಾರ್ಪ್ಷನ್ ಬೇಕಾಗ್ತದೆ. ಧ್ಯಾನ ಅಂದ ಕೂಡಲೇ ಮತ್ತೇನ್ರೆ ಮಾಡಿ, ರಾಜಯೋಗವೋ ಶಿವಯೋಗವೋ ಅಥವಾ ಅಷ್ಟಾಂಗ ಯೋಗವೋ ಅಥವಾ ಲಯಯೋಗವೋ ಮಂತ್ರಯೋಗವೋ, ನೀವು ಹೆಸರು ಕೊಡಬೇಡ್ರಿ, ಅದು ಎಲ್ಲ. ಅದಕ್ಕೆ ನೀವು ಮನುಷ್ಯನಾಗ ಶಿವಯೋಗ ಅಂತ ಕರ್ಕೋರಿ, ಇಲ್ವೇ ಅದು ಮಹಾಯೋಗ ಅಂತ ಕರ್ಕೋರಿ, ಇಲ್ವೇ ಪ್ರಸಾದ ಯೋಗ ಅಂತ ಕರ್ಕೋರಿ. ಕೂಡ್ಲೆ ಅದೇನ ಲಿಂಗಾಯತರ ಭಕ್ತಿಯೋ, ಜೈನರ ಭಕ್ತಿಯೋ, ಮಾಧ್ವರ ಭಕ್ತಿಯೋ, ಯಾವ ಭಕ್ತಿನೂ ಭಕ್ತಿಯಲ್ಲ. ಭಕ್ತಿ ಭಕ್ತಿ ಭಕ್ತಿ. It is the sweetness of heart. ಅದನ್ನು ನಾವು ನೋಡ್ತೇವೆ. ಅದು ಹೆಂಗೆ ಸಂತರಲ್ಲಿ ಹೆಂಗೆಂಗೆ ಕಾಣ ಬರ್ತದೆ ಅಂಥದೊಂದು ಭಕ್ತಿ. ಭಕ್ತಿಯೊಳಗೆ ಭೇದಗಳಿಲ್ಲ. ಭಕ್ತಿ ಮಾಡೋರ್ ಮನುಷ್ಯನಾಗ ಭೇದ ಇರಬಹುದೇ ವಿನಃ ಭಕ್ತಿಯೊಳಗೆ ಭೇದ ಇರುವುದಿಲ್ಲ. ಭಕ್ತಿ ಭಕ್ತಿ, ಇಂಥ ಭಕ್ತಿ ಇದು ನೀರ ಮಳಿ ಧಾರಾಕಾರವಾಗಿ ಸುರಿಬೇಕಾಗ್ತದೆ, ಹನಿ ಹನಿಯಾಗಿ ಸುರಿಬೇಕಾಗ್ತದೆ ಕೆಲವು ಸಲ. ಹಂಗ ಭಕ್ತಿ ನಮ್ಮ ಭೂಮಿಯನ್ನ ತೋಸಬೇಕಾಗ್ತದೆ. ಭಕ್ತಿ ಹಂಬಲದ ಹೃದಯದೊಳಗೆ ಭಕ್ತಿಯ ಜಲ ಬಿದ್ದು ಹಂಬಲದ ಹೃದಯ ತೋಯ್ಬೇಕಾಗ್ತದೆ. ಆ ಬಳಿಕ ಜ್ಞಾನ ಅದ್ವೈತ ಜ್ಞಾನ ಅಲ್ಲ, ದ್ವೈತ ಜ್ಞಾನ ಅಲ್ಲ, ಶಕ್ತಿ ವಿಶಿಷ್ಟ ಅದ್ವೈತ ಜ್ಞಾನ ಅಲ್ಲ, ಶಿವಾದ್ವೈತ ಜ್ಞಾನ ಅಲ್ಲ, ಯಾವ ದ್ವೈತಾದ್ವೈತ ಜ್ಞಾನ ಅಲ್ಲ, ಕೇವಲಾದ್ವೈತ ಅಲ್ಲ, ಶುದ್ಧಾದ್ವೈತ ಅಲ್ಲ, ಯಾವುದಲ್ಲ, ಜ್ಞಾನ ಜ್ಞಾನ.
ಇದು ಎರಡನೇದ್ದು. ಇದು ಕಾವ, ಜ್ಞಾನದ ಕಾವು ಬೇಕಾಗ್ತದೆ ಒಂದಿಷ್ಟು. ಆ ಬಳಿಕ ಮೂರನೇದ್ದು ಎಬ್ಸಾರ್ಪ್ಷನ್ ಬೇಕಾಗ್ತದೆ. ಧ್ಯಾನ ಅಂದ ಕೂಡಲೇ ಮತ್ತೇನ್ರೆ ಮಾಡಿ, ರಾಜಯೋಗವೋ ಶಿವಯೋಗವೋ ಅಥವಾ ಅಷ್ಟಾಂಗ ಯೋಗವೋ ಅಥವಾ ಲಯಯೋಗವೋ ಮಂತ್ರಯೋಗವೋ, ನೀವು ಹೆಸರು ಕೊಡಬೇಡ್ರಿ, ಅದು ಎಲ್ಲ. ಅದಕ್ಕೆ ನೀವು ಮನುಷ್ಯನಾಗ ಶಿವಯೋಗ ಅಂತ ಕರ್ಕೋರಿ, ಇಲ್ವೇ ಅದು ಮಹಾಯೋಗ ಅಂತ ಕರ್ಕೋರಿ, ಇಲ್ವೇ ಪ್ರಸಾದ ಯೋಗ ಅಂತ ಕರ್ಕೋರಿ. ಕೂಡ್ಲೆ ಅದೇನ ಲಿಂಗಾಯತರ ಭಕ್ತಿಯೋ, ಜೈನರ ಭಕ್ತಿಯೋ, ಮಾಧ್ವರ ಭಕ್ತಿಯೋ, ಯಾವ ಭಕ್ತಿನೂ ಭಕ್ತಿಯಲ್ಲ. ಭಕ್ತಿ ಭಕ್ತಿ ಭಕ್ತಿ. It is the sweetness of heart. ಅದನ್ನು ನಾವು ನೋಡ್ತೇವೆ. ಅದು ಹೆಂಗೆ ಸಂತರಲ್ಲಿ ಹೆಂಗೆಂಗೆ ಕಾಣ ಬರ್ತದೆ ಅಂಥದೊಂದು ಭಕ್ತಿ. ಭಕ್ತಿಯೊಳಗೆ ಭೇದಗಳಿಲ್ಲ. ಭಕ್ತಿ ಮಾಡೋರ್ ಮನುಷ್ಯನಾಗ ಭೇದ ಇರಬಹುದೇ ವಿನಃ ಭಕ್ತಿಯೊಳಗೆ ಭೇದ ಇರುವುದಿಲ್ಲ. ಭಕ್ತಿ ಭಕ್ತಿ, ಇಂಥ ಭಕ್ತಿ ಇದು ನೀರ ಮಳೆ ಧಾರಾಕಾರವಾಗಿ ಸುರಿಬೇಕಾಗ್ತದೆ, ಹನಿ ಹನಿಯಾಗಿ ಸುರಿಬೇಕಾಗ್ತದೆ ಕೆಲವು ಸಲ. ಹಂಗ ಭಕ್ತಿ ನಮ್ಮ ಭೂಮಿಯನ್ನ ತೋಸಬೇಕಾಗ್ತದೆ. ಭಕ್ತಿ ಹಂಬಲದ ಹೃದಯದೊಳಗೆ ಭಕ್ತಿಯ ಜಲ ಬಿದ್ದು ಹಂಬಲದ ಹೃದಯ ತೋಯ್ಬೇಕಾಗ್ತದೆ. ಆ ಬಳಿಕ ಜ್ಞಾನ, ಅದ್ವೈತ ಜ್ಞಾನ ಅಲ್ಲ, ದ್ವೈತ ಜ್ಞಾನ ಅಲ್ಲ, ಶಕ್ತಿ ವಿಶಿಷ್ಟ ಅದ್ವೈತ ಜ್ಞಾನ ಅಲ್ಲ, ಶಿವಾದ್ವೈತ ಜ್ಞಾನ ಅಲ್ಲ, ಯಾವ ದ್ವೈತಾದ್ವೈತ ಜ್ಞಾನ ಅಲ್ಲ, ಕೇವಲಾದ್ವೈತ ಅಲ್ಲ, ಶುದ್ಧಾದ್ವೈತ ಅಲ್ಲ, ಯಾವುದಲ್ಲ, ಜ್ಞಾನ ಜ್ಞಾನ. ಇದು ಎರಡನೇದ್ದು. ಇದು ಕಾವ, ಜ್ಞಾನದ ಕಾವು ಬೇಕಾಗ್ತದೆ ಒಂದಿಷ್ಟು. ಆ ಬಳಿಕ ಮೂರನೇದ್ದು.